ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋಣ. So first of all first Nifty expire ಇದೆ ನಾಳೆ. ಸೊ ನಿಫ್ಟಿಯಿಂದ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಎಸ್ ಇನ್ ಕೇಸ್ ಏನಾದ್ರೂ ಈ ರೀತಿ ಗ್ಯಾಪ್ ಅಪ್ ಆದರೆ, we have discuss, ಈ ರೀತಿ ಗ್ಯಾಪ್ ಅಪ್ ಆದರೆ ನಾವೇನ್ ವಿಚಾರ ಮಾಡಿದ್ವಿ ಸರ್, ನಾವು ಸೈಡ್ ವೇಸ್ ಟು ನೆಗೆಟಿವ್ ಅಥವಾ ಸೈಡ್ ವೇಸ್ ಟು ಅಪ್ಸೈಡ್ ಆಗ್ಬೋದು ಅಂತ ವಿಚಾರ ಮಾಡಿದ್ವಿ, ನಂಬರ್ ಒನ್ ಪಾಯಿಂಟ್. ಅದ್ರ ಜೊತೆಗೆ ಇನ್ನೊಂದು ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಎಸ್ ಸರ್ ನಿಮ್ಗೆ ಟ್ರೆಂಡಿ ಪೊಸಿಷನ್ ಸಿಗ್ಬೋದು ಇದ್ರ ಮೇಲೆ ಕಡೆ ಅನ್ನುವ ಪಾಯಿಂಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. And market twenty three three ಏಯ್ಟಿದಿಂದ almost ಒಂದು ಟ್ವೆಂಟಿ ತ್ರೀ ಫೋರ್ ಫಿಫ್ಟಿ ವರೆಗೂ ಹೋಗಿದ್ದಾನೆ. ಸೊ ಅರೌಂಡ್ ಒಂದು ಐವತ್ತು ಪಾಯಿಂಟ್ ಅಂತೂ ರ್ಯಾಲಿ ಆಗಿದೆ, ಮಾರ್ಕೆಟ್ ಅಲ್ಲಿ ಚೆನ್ನಾಗಿರೋ ಮೂಮೆಂಟ್ ಆಗಿದೆ. ಈವನ್ ಟೆಲಿಗ್ರಾಮ್ ಅಲ್ಲಿ ಕೂಡ ಅಪ್ಡೇಟ್ ಮಾಡಿದೆ, because ನಾನು ಕೂಡ ಆಕ್ಟಿವ್ ಇರಲಿಲ್ಲ because of functions. Okay, market ನಲ್ಲಿ ಇದೊಂದು ಕರೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ ಕೊಡಿದೆ. ಅಂಡ್ ಆಫ್ಟರ್ that market ಏನಾಯ್ತು, ಕಂಟಿನ್ಯೂಸ್ಲಿ ಮತ್ತೆ profit booking and sell off started ಆಗಿದೆ. ಸೊ ಬ್ಯಾಂಕ್ ನಿಫ್ಟಿಲಿ ಏನ್ ಡಿಸ್ಕಷನ್ ಮಾಡಿದ್ವಿ ಸರ್, ಸಿ ನಿನ್ನೆ ಕೂಡ ಇದೇ ರೀತಿ ನಾವು ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಂಡಿದ್ವಿ, C one two three. But ನಿನ್ನೆ ಮಾರ್ಕೆಟ್ ಹೋಗ್ಲಿಲ್ಲ, ಬಟ್ ಇವತ್ತು ಬ್ರೇಕ್ಔಟ್ ಆದ ನೀಟಾಗಿ ನಿಮಗೆ around fifty thousand two hundred ವರೆಗೂ ಹೋಗಿದ್ದಾನೆ. ಇದನ್ನು ಕೂಡ ನಾವು ಡಿಸ್ಕಷನ್ ಮಾಡಿದ್ದೆ ಪಾಯಿಂಟ್ ಅದ. Yes, it was done very nicely here. So ಇದನ್ನು ಕೂಡ ನಾವು ಡಿಸ್ಕಷನ್ ಮಾಡಿದ್ದೆ. ಸೊ ಅನಾಲಿಸಿಸ್ ಕರೆಕ್ಟ್ ಆಗಿ ವರ್ಕ್ ಮಾಡ್ತಾ ಇದೆ ಅಂತ ಅನಿಸ್ತದೆ. So anyway, let start with the Nifty. Okay, day angle switch ಮಾಡೋಣ first all first. Okay, day angle switch ಮಾಡಿದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಎಲ್ಲ ಡೇ ಡ್ರಾಯಿಂಗ್ಸ್ ತೆಗಿಯೋಣ. ಸೊ ಮಾರ್ಕೆಟ್ ಮತ್ತೆ ಏನ್ ಕೆಲಸ ಮಾಡಿದೆ, ಯಾವುದೇ ಒಂದು ನಿಖರವಾಗಿ ಒಂದು ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಕೊಡ್ತಾನೆ ಇಲ್ಲ ಮೇಲ್ಗಡೆ. ಸೊ ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋಗ್ತದೆ, ಬಟ್ ಕ್ಲೋಸಿಂಗ್ ಯಾವುದೇ ರೀತಿ ಕೊಡ್ತಾ ಇಲ್ಲ. ಕಂಟಿನ್ಯೂಸ್ ಸೆಲ್ಲರ್ಸ್ ಬರ್ತಾ ಇದಾರೆ ಎನಿ ಟಾಪ್. ಸೊ ಪ್ರತಿಯೊಂದು ಟಾಪ್ಗೆ ಸೆಲ್ಲರ್ಸ್ ಬಂದು ಇದನ್ನ ಮಾರ್ಕೆಟ್ ನ ಡ್ರ್ಯಾಗ್ ಮಾಡ್ತಿದ್ದಾರೆ. ಸಿ ಇದು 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 ಮೂರು ಕ್ಯಾಂಡಲ್ಗಳು ಡ್ರ್ಯಾಗ್ ಆಗಿದೆ. ಒಂದು ಕಾಮನ್ ಪಾಯಿಂಟ್ ತಿಳ್ಕೊಂಡ್ರೆ ನಮ್ಗೆ ಏನ್ ಗೊತ್ತಾಗ್ತದೆ, ಸಿ here ಒಂದು ಕಾಮನ್ ಪಾಯಿಂಟ್ ಏನಪ್ಪಾ ಅಂದ್ರೆ ಒಂದು ಕಾಮನ್ ಲೈನ್ ಹಾಕ್ತೀರಿ, which is that very important line. So horizontal ray ತಗೊಂಡು this is very common line. Okay, twenty three thousand two hundred and fifty ಅಥವಾ ಟ್ವೆಂಟಿ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ, which is that very important. Okay, ಮೇಲಗಡೆಯ important common line ಇರಪ್ಪ ಅಂದ್ರೆ twenty three thousand four hundred level. Market almost ಇದೇ ರೇಂಜ್ ಒಳಗೆ ಸಿಕ್ಕೊಂಡಿದೆ ಇನ್ ಈ ನಾಲ್ಕೈದು ದಿನದಿಂದ. ಸೊ ನಾವೇನ್ ಮಾಡೋಣ, ಈಗ ಮೂವಿಂಗ್ ಎವರೇಜ್ ಹಾಕಿದ್ರೆ ಗೊತ್ತಾಗುತ್ತಾ, ನಥಿಂಗ್. ಸೊ ನಾವು ಮತ್ತೆ ಮಾಡೋಣ, ಥರ್ಟಿ ಮಿನಿಟ್ಸ್ ಬರೋಣ. ಥರ್ಟಿ ಮಿನಿಟ್ಸ್ ಬಂದ್ಬಿಟ್ರೆ major resistance, trend line, resistance ಎಲ್ಲ ಡ್ರಾ ಮಾಡಿಕೊಂಡಿದ್ವಿ. ಸಪೋರ್ಟ್ ಆಗಿದೆ, ರೆಸಿಸ್ಟೆನ್ಸ್ ಆಗಿದೆ. ಈಗ ಬೇಕಾಗಿರೋ ಪಾಯಿಂಟ್ ಏನಪ್ಪಾ, ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆನೆ ಸಂಚಾರ ಮಾಡುತ್ತೆ ಅಥವಾ ಕೆಳಗಡೆ ಮೇಲ್ಗಡೆ ಹೋಗ್ತಾನಪ್ಪ ಅಂದ್ರೆ yes, market twenty three thousand four hundred ಮೇಲ್ಗಡೆ ನಿಂತ್ಕೊಳ್ತಾನೆ, ಹೈಯರ್ ಲೋ ಮಾಡ್ತಾನಂದ್ರೆ ಟ್ರೇಡ್ ಮಾಡ್ತೀರಿ. ಸರ್ ಇದನ್ನ ಹಂಗೆ ಯಾಕೆ ತಿಂಕ್ ಮಾಡ್ತೀರಪ್ಪ ಅಂದ್ರೆ, ಸಿ ಮಾರ್ಕೆಟ್ ನಲ್ಲಿ ಸೆಲ್ಲರ್ ಬಂದಿದ್ರು ಫಸ್ಟ್ ಇಲ್ಲಿ ಗೊತ್ತಾಗಿದೆ, ಹೌದಾ? ಅದಕ್ಕಿಂತ ಮುಂಚೆ ಇಲ್ಲಿ ಸೆಲ್ಲಿಂಗ್ ಹೊಡಿತಾ ಇದ್ರು ಟ್ವೆಂಟಿ ತ್ರೀ ತ್ರೀ ಏಯ್ಟಿ ವರೆಗೂ. ಓಕೆ, ಈಗ twenty three four hundred market turn ಆಗಿದೆ ಅಂದ್ರೆ yes, twenty three three eighty ಇಂದ ಫೋರ್ ಹಂಡ್ರೆಡ್ ಒಳಗಡೆ ಒಂದು ಸೆಲ್ಲರ್ಸ್ ಬಂದು ಕುತ್ಕೊಂಡಿದೆ, ಅರೌಂಡ್ ಫೋರ್ಟಿ ಪಾಯಿಂಟ್ಸ್ ಅಂತ ತಿಳ್ಕೊಟ್ರು. ಓಕೆ, ನಾವೇನ್ ಮಾಡೋಣ, ಫ್ಲಾಟ್ ಓಪನ್ ಆದ around twenty three three sixty, twenty three four hundred open ಆಗಿದೆ. Almost we are intact, no trading ಮಾಡೋಣ ಅಥವಾ ನಾವೇನ್ ಮಾಡ್ತೀವಿ, ಸ್ಟ್ರಾಂಗಲ್ ಒಳಗನ್ನ ಮಾಡ್ಲಿಕ್ಕೆ ನೋಡೋಣ. ಫಸ್ಟ್ ಒಂದು ತರ್ಟಿ ಮಿನಿಟ್ಸ್ ಒನ್ ಅವರ್ ಕಾಯೋಣ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಇವತ್ತು ಓಪನ್ ಆದಂಗೆ ಗ್ಯಾಪ ಓಪನ್ ಆಗಿ ಕಂಟಿನ್ಯೂಸ್ಲಿ ಫಾಲೋ ಥ್ರೂ ಆಗಿ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಮೇಲೆಗಡೆ higher low, why am telling higher low ಅಂದ್ರೆ ಮಾರ್ಕೆಟ್ ನಲ್ಲಿ ಮೇಲೆಗಡೆ ನಿಲ್ತಾನಪ್ಪ ಅಂತ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ? ಸ್ಟ್ರಕ್ಚರ್ ಯಾವಾಗಿದ್ರು ಹೈಯರ್ ಲೋ ಈ ಸ್ಟ್ರಕ್ಚರ್ ನಿಂತ್ಕೋತಾನ ಅಂತ ಗೊತ್ತಾಗ್ತದೆ. ಸೊ ಅದಕ್ಕೋಸ್ಕರ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಮೇಲೆಗಡೆ ನಿಂತ್ಕೊಳ್ತಿದ್ದಾನಪ್ಪ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನೆ ಅಂದ್ರೆ yes sir, we can start going for the upper side. And round number psychology ಪ್ರಕಾರ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ close ಆಗಬಹುದು, ನಂಬರ್ ಒನ್ ಆಫ್ ಥಿಂಕಿಂಗ್. ಇಲ್ಲ ಈ ಮಾರ್ಕೆಟ್ ಆಗಿ ಓಪನಿಂಗ್ ಏನೇ sir huge gap of twenty three thousand four hundred twenty ಅಥವಾ ಟ್ವೆಂಟಿ ತ್ರೀ ಫೋರ್ ಟ್ವೆಂಟಿ ವರೆಗೂ ಓಪನ್ ಆಗಿದೆ. Higher low go for twenty three five hundred. So ಇದು ನಮ್ಮ ಪ್ಲಾನ್ ಆಗುತ್ತೆ. In case market flat open ಆಗ್ತಾನೆ, twenty three three sixty, twenty three three twenty open ಆಗ್ತಾನೆ. ಆಗಿ ಏನ್ ಮಾಡ್ತಾನೆ, ಸ್ಲೋಲಿ ನೆಗೆಟಿವ್ ಆಗಿ ನಿನ್ನೆ ಅಥವಾ ಇವತ್ತಿನ ಲೋ ಇದನ್ನು ಕೂಡ ಮಾರ್ಕ್ ಮಾಡ್ಕೋಣ around twenty three three hundred level. ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಮಾರ್ಕೆಟ್ ನಿಮಗೆ ಮೇಜರ್ ಲೆವೆಲ್ ಆಫ್ ಸಪೋರ್ಟ್ ಕಾಯ್ತಾ ಇರೋದಪ್ಪ ಅಂದ್ರೆ twenty three thousand two hundred level. Okay, ಇಲ್ಲಿವರೆಗೂ ಬರಬಹುದು market number two plan. Okay, ಇಲ್ಲ ಮಾರ್ಕೆಟ್ ನಲ್ಲಿ ಈ ರೀತಿ ಆಗ್ಲಿಲ್ಲ ಸರ್, ಗ್ಯಾಪ್ ಡೌನ್ ಓಪನ್ ಆಗಿದೆ around twenty three thousand two eighty. So ನಡುವೆ ಇದೆ, example twenty three two hundred ಇದೆ and twenty three three hundred ಮೇಲ್ಗಡೆ ಇದೆ. ನಡುವೆ ಇದ್ರೆ ಕೆಲಸ ಮಾಡೋದು ಬೇಡ. ನಾವೇನ್ ಮಾಡೋಣ, ಫಸ್ಟ್ಗೆ ಒಂದು ಗ್ಯಾಪ್ ಡೌನ್ ಓಪನ್ ಆದ್ರೆ ಟ್ವೆಂಟಿ ತ್ರೀ ಟೂ ಏಯ್ಟಿ ಆಸ್ಪಾಸ್ ಓಪನ್ ಆದ್ರೆ ಸೊ ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ ಬಿಡೋಣ. ನಾವೇನ್ ಮಾಡೋಣ, ಸ್ಮಾರ್ಟ್ಲಿ ಏನ್ ಮಾಡೋಣ, ಒಂದು ಲೈನ್ ಹಾಕಿ ಡ್ರಾ ಮಾಡೋಣ. This one ಈ ರೀತಿ ಡ್ರಾ ಮಾಡೋಣ. ಆಮೇಲೆ ಇಲ್ಲಿಂದ ಮಾರ್ಕೆಟ್ ನಲ್ಲಿ ಪ್ಯಾಟರ್ನ್ ಸಿಗ್ತಾ ಇದೆ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ, ನಾವು ಸೆಲ್ಲಿಂಗ್ ತಗೋತೀವಿ. ಅಂಡ್ ಮತ್ತೆ ವಾಪಸ್ market twenty three two hundred ಬರುವವರೆಗೂ ನಾವು ಕ್ಯಾಚ್ ಮಾಡ್ಲಿಕ್ಕೆ ಪಾಯಿಂಟ್ಸ್ ನ ಟ್ರೈ ಮಾಡ್ತೀವಿ. ಇಲ್ಲ market open twenty three two hundred, okay, hundred points gap down. So ಇವತ್ತು ಕೂಡ ಹಂಗೆ ಆಗಿದೆಲ್ಲ, ಅದೇ ರೀತಿ ಆಗ್ಬೋದು, why not? Okay, ಈ ರೀತಿ ಗ್ಯಾಪ್ ಡೌನ್ ಆಗ್ಬೋದು. ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ twenty three two hundred. Okay, twenty three two hundred gap down ಆದ್ರೆ ಮಾರ್ಕೆಟ್ ಆವಾಗಲೂ ಕೂಡ ನೀವು ಬೈಯಿಂಗ್ ಅಪರ್ಚುನಿಟಿ ಹುಡ್ಕೋಬಹುದು, because multiple times ನಲ್ಲಿ ಮಾರ್ಕೆಟ್ ಈಗ ಹೋಲ್ಡ್ ಮಾಡಿರೋ ಲೆವೆಲ್ ಇದೆ. ಸೊ ಹೈಯರ್ ಲೋ ಮಾಡಿದ್ರೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ವರೆಗೂ ಹೋಗ್ತೀರಿ. ಅಂಡ್ ಸಿ here ಇಲ್ಲಿಂದ ಸೆಲ್ಲಿಂಗ್ ಪ್ರೆಷರ್ ಆಗಿದೆ ಅಂಡ್ ಇಲ್ಲಿಂದ ಬೈಯಿಂಗ್ ಪ್ರತಿ ಸಲ ಪ್ರೆಷರ್ ಬರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ನಾಳೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗ್ಬೋದು. ಅದನ್ನ ನಾವು ಫ್ಲಾಟ್ ಕ್ಲೋಸ್ ಅನ್ಬೋದು ಅಥವಾ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಮಾಡಿ ಕ್ಲೋಸ್ ಆಗ್ಬೋದು ಅಂತ ತಿಳ್ಕೊಳ್ತೀರಿ. Okay, market continuously ups and downs daily ಮಾಡ್ತಿದ್ದಾನೆ ನೋಡ್ಕೊಳ್ಳಿ. So there is highest possibility ನಾಳೆ ಈ ರೀತಿ ನಿಮ್ಗೆ ಇಲ್ಲಿ ಕ್ಲೋಸ್ ಆಗಬಹುದು, ಗ್ಯಾಪ್ ಡೌನ್ ಕೂಡ. ಸೊ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ. And one of the easiest position ಮತ್ತೆ ಪೊಸಿಷನ್ ಸೈಜಿಂಗ್ ಕೂಡ ಜಾಸ್ತಿ ಮಾಡಬಹುದು ಅಂದ್ರೆ ಯಾವ್ದು ಸರ್ ಅಂದ್ರೆ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಕ್ಲೋಸ್ ಆಗ್ಲಿ, ಲೋವರ್ ಹೈ ಒಂದ್ ಮಾಡ್ಲಿ, ನಿಮಗೆ ಮಾರ್ಕೆಟ್ ರನ್ ಸಿಗುತ್ತೆ easily till twenty three thousand. Because next level of supports ಗಳು ನಮಗೆ ಕಾಣ್ತಾ ಇರೋದಪ್ಪ ಅಂದ್ರೆ ಟ್ವೆಂಟಿ ತ್ರೀ ತೌಸಂಡ್ ಇಲ್ಲಿ ಇಲ್ಲಿ. ಸೊ ಇದನ್ನು ಕೂಡ ಡ್ರಾ ಮಾಡಿಟ್ಕೊಳ್ಳೋಣ. This is very important line. ಇದನ್ನ ಯಾಕೆ ಡ್ರಾ ಮಾಡಿದ್ರಿ ಸರ್ ಅಂತ ಕೇಳಿದ್ರೆ, ಸಿ here market ಇಲ್ಲಿ ನಿಂತ್ಕೊಂಡಿದ್ದ ಒನ್ ಟೈಮ್, ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದ್ದಾನೆ. ಎಸ್, ಸೊ ಅದಕ್ಕೋಸ್ಕರ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. And psychological number twenty three thousand.
So twenty three two hundred break down ಆದ್ರೆ ನಾವು ಟ್ವೆಂಟಿ ತ್ರೀ ತೌಸಂಡ್ ಟಾರ್ಗೆಟ್ ಮಾಡ್ತೀವಿ. ಇನ್ ಕೇಸ್ ಇದ್ರ ಮೇಲೆಗಡೆ ಹೋದ್ರೆ yes twenty three five hundred target ಮಾಡ್ತೀವಿ. ಸೊ ಇನ್ ಕೇಸ್ ನಡುವೆಗಳು ಎಲ್ಲೆಲ್ಲೇ ಆದ್ರೆ ಬೌಂಡ್ರಿ ಟ್ರೇಡ್ ಮಾಡ್ಲಿಕ್ಕೆ ರೆಡಿ ಇದೀವಿ ಅನ್ನೋದು ಗೊತ್ತಿದೆ. ಸೊ ಇಲ್ಲಿ ಸೆಲ್ಲಿಂಗ್ ಆಗ್ಬಹುದು ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಹತ್ರ, ಇಲ್ಲಿ ಪ್ಯಾಟರ್ನ್ ಹುಡ್ಕೊಳ್ತೀರಿ. ಓಕೆ, ಇಲ್ಲಿ ಗ್ಯಾಪ್ ಡೌನ್ ಆಗಿ ಇಲ್ಲಿ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಹತ್ರ ನಮಗೆ ಪ್ಯಾಟರ್ನ್ ಸಿಕ್ಕರೆ, ಇಲ್ಲಿ ನಮಗೆ ಪ್ಯಾಟರ್ನ್ ಸಿಕ್ಕರೆ ಏನ್ ಮಾಡ್ತೀರಿ, ಬಾಯಿಂಗ್ ಮಾಡ್ತೀರಿ ಈ ರೀತಿ. ಇಲ್ಲ ಇದ್ರ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ನಾವು ಮಾಡ್ತೀವಿ ಪ್ಯಾಟರ್ನ್ ಫಾರ್ ಸೆಲ್ಲಿಂಗ್ ಅಂತ ಹುಡುಕ್ತೀವಿ. ಈ ರೀತಿ ನಾವು ಪ್ಲಾನ್ ಗಳನ್ನ ಪ್ರತಿ ಸಲ ಡೈನಾಮಿಕಲಿ ಚೇಂಜ್ ಮಾಡ್ಕೋಣ ಮಾರ್ಕೆಟ್ ಜೊತೆ ಜೊತೆಗೆ. So let us go to option chain. Option chain ನೋಡಿದ್ರೆ ಏನ್ ಗೊತ್ತಾಗುತ್ತೆ as per the O I data. O I data ಏನ್ ಹೇಳುತ್ತೆ, ಮೇಜರ್ ಸಪೋರ್ಟ್ ಇಲ್ಲಿದೆ twenty three thousand three hundred ಅಲ್ಲಿ ನಲವತ್ತೊಂಬತ್ತು ಲಕ್ಷ ಜನ ಏನ್ ಮಾಡಿದಾರಪ್ಪ, ಪುಟ್ ರೈಟಿಂಗ್ ಮಾಡಿದ್ದಾರೆ. ಅಂಡ್ ಮೋಸ್ಟ್ ಪ್ರಾಬಬ್ಲಿ ಏನ್ ಮಾಡಿ ವಿಚಾರ ಮಾಡ್ತಾರೆ ಅಂದ್ರೆ ಮಾರ್ಕೆಟ್ ಅನ್ನ ಮೇಲ್ಗಡೆ ಇಟ್ಕೊಳ್ಳಿಕ್ಕೆ. ಸಿಯರ್ ನೀವು ಯಾವಾಗ ಓ ಐ ಡೇಟಾನ ಜಾಸ್ತಿ ನೋಡ್ತಿರಲ್ಲ ಆ ಏರಿಯಾ ಎಲ್ಲ ಓಪನ್ ಇಂಟ್ರೆಸ್ಟ್ ನಲ್ಲಿ ಆಪ್ಷನ್ ಸೆಲ್ಲರ್ ಇದಾರೆ ಅಂತಾನೆ ತಿಳ್ಕೋಬೇಕು. ಸೊ ಅದರ ಪ್ರಕಾರ ಥಿಂಕ್ ಮಾಡಿದ್ರೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಮೇಲ್ಗಡೆ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಓಕೆ, ಇದನ್ನ ದಾಟಿದ್ರೆ ನೆಕ್ಸ್ಟ್ ಲೆವೆಲ್ ಹೈಯೆಸ್ಟ್ ಸಪೋರ್ಟ್ ಸಿಗೋದಿಲ್ಲಪ್ಪ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಅಂಡ್ ಓ I data ಪ್ರಕಾರ. ಸೊ ಅರವತ್ನಾಲ್ಕು ಲಕ್ಷ ಜನ ಇಲ್ಲಿ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಇದೇನ್ ಹೇಳ್ತಾವ ಅಂದ್ರೆ twenty three two hundred major level ಇದೆ, ಅದನ್ನ ಕಿತ್ಕೊಂಡ್ರೆ ಮಾರ್ಕೆಟ್ ನಿಮ್ಗೆ ಟ್ವೆಂಟಿ ತ್ರೀ ತೌಸಂಡ್ ಹೋಗ್ಲಿಕ್ಕೆ ಈಸಿ ಅಥವಾ ಸುಗಮ ಹಾದಿ ಇದೆ ಅಂತ ತಿಳ್ಕೊಳ್ತೀರಿ. So very important level twenty three two hundred ಅಂತ ತಿಳ್ಕೊಳ್ಳಿ ಡೌನ್ ಸೈಡ್ ನಲ್ಲಿ. ಸೊ ಅಪ್ಪರ್ ಸೈಡ್ ನಲ್ಲಿ ಥಿಂಕ್ ಮಾಡಿದ್ರೆ twenty three four hundred as per technical chart ಕೂಡ ನಮ್ಗೆ ಅದನ್ನೇ ಹೇಳ್ತದ, ಹೈಯೆಸ್ಟ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಇದೆ. So in case O I data ಕೂಡ ಹೈಯೆಸ್ಟ್ ಇರೋದ್ರಿಂದ ಸೆವೆಂಟಿ ಒನ್ ಲ್ಯಾಕ್ಸ್ ಮಾರ್ಕೆಟ್ ಇದನ್ನ ದಾಟಿದ್ರೆ twenty three five hundred maximum compromisable level, because ಅಲ್ಲಿ ಸೆವೆಂಟಿ ಏಟ್ ಅಥವಾ seventy eight O I data ಅಲ್ಲಿ ಆಲ್ಮೋಸ್ಟ್ ಕಾಂಕ್ರೀಟ್ ಆಗಿದೆ. ಸೊ ಜಾಸ್ತಿ O I data twenty three twenty three five hundred and the down side level ಅಲ್ಲಿ twenty three thousand two hundred ನೋಡಿದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ಇನ್ ಕೇಸ್ ಫ್ಲಾಟ್ ಓಪನ್ ಆದ್ರೆ ನಿಮಗೆ market twenty three three hundred to twenty three two hundred ಆಸ್ಪಾಸ್ಲಿ close ಆಗೋ ಚಾನ್ಸಸ್ ಹೆವಿ ಇದೆ. So be careful, O I data ಕೂಡ ನಾಳೆ ಕ್ವಿಕ್ಲಿ ಚೇಂಜ್ ಆಗ್ತಾ ಇರ್ತದೆ. ಓಕೆ, ಸೊ ಸ್ಟ್ರಾಂಗಲ್ಗಳನ್ನ ಸ್ಟ್ರಾಡಲ್ಗಳನ್ನ ಮಾಡ್ಲಿಕ್ಕೆ ಟ್ರೈ ಮಾಡಿ in case market flat open ಆದ್ರೆ. So let us go to the bank Nifty. ಇವತ್ತು ಎಕ್ಸ್ಪೈರಿ ಆಯ್ತು. ಸೊ ಮಾರ್ಕೆಟ್ ಓಪನಿಂಗ್ ಓಪನಿಂಗ್ ನೋಡಿಕೊಳ್ಳಿ ಸರ್, ಕಂಪ್ಲೀಟ್ಲಿ ಬ್ರೇಕ್ಔಟ್ ಅಂತೂ ಆದ, ಬಟ್ ಆ ಓಪನ್ ಆದ ಕೂಡಲೇ ಮಾರ್ಕೆಟ್ ಮೇಲೆಗಡೆ ಹೋಗಿ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಿದೆ. ಸೊ ಮಾರ್ಕೆಟ್ ನಲ್ಲಿ ಏನಾಗ್ತಾ ಇದೆ, ಪ್ರತಿ ಸಲ ಮೇಲ್ಗಡೆ ಹೋಗ್ತಾ ಇದೆ, ಸೆಲ್ ಆಫ್ ಆಗ್ತದೆ, ಮೇಲ್ಗಡೆ ಹೋಗ್ತಾ ಇದೆ, ಸೆಲ್ ಆಫ್ ಆಗ್ತದೆ. ಅರ್ಥ ಏನಾಗ್ತದೆ, ಮಾರ್ಕೆಟ್ ನಲ್ಲಿ ಸೆಲ್ಲರ್ಸ್ ಗಳು ಆಕ್ಟಿವ್ ಆಗ್ತಾ ಇದಾರೆ ಪ್ರತಿ ಸಲ ಅಪ್ ಸೈಡ್ ಅಲ್ಲಿ ಹೋಗ್ಲಿಕ್ಕೆ. ಬಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ ಹೈಯರ್ ಲೋಸ್ ಕ್ರಿಯೇಟ್ ಆಗ್ತಾನೆ ಇದೆ daily. See this one and this one and this one and this one. So market ನಲ್ಲಿ ಹೈಯರ್ ಲೋ ಈ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡಬಹುದಾ? Yes sir, why not. So ಅದಕ್ಕಿಂತ ಮುಂಚೆ ನಾನು ಏನ್ ಮಾಡ್ತೀನಿ, ಡೇ ಆಂಗಲ್ ಅಲ್ಲಿ ಹೋಗಿ ಯಾವ ರೀತಿ ಪ್ಯಾಟರ್ನ್ ಕಾಣ್ತದೆ. ಸಿ ಚಾರ್ಟ್ ಪ್ಯಾಟರ್ನ್ ಪ್ರಕಾರ ನೋಡಿದ್ರೆ ಯಾವುದೇ clear candle green candle close ಆಗ್ತಾ ಇಲ್ಲ, ಮೇಲ್ಗಡೆ ಹೋಗ್ತೇನೆ ಅಂತ ಹೇಳಲಿಕ್ಕೆ. So major resistance line draw ಮಾಡೋಣ. This is the major level fifty thousand two hundred and thirty four, fifty thousand two hundred ಕೂಡ ಅಡ್ಡಿ ಇಲ್ಲ. ಸೊ ಮೇ ಕೆಲ ಮೇಲ್ಗಡೆ ಒಂದಾಯ್ತು, ಕೆಳಗಡೆ ಒಂದು ಮೇಜರ್ ಸಪೋರ್ಟ್ ಡ್ರಾ ಮಾಡಿದ್ರೆ we can draw Forty nine thousand six hundred go major support level. So ನಿಮಗೂ ಗೊತ್ತಾಗ್ತಿರ್ಬೋದು ಯಾಕೆ ಈ ಲೆವೆಲ್ ನ ಡ್ರಾ ಮಾಡಿದೀವಿ ಅಂತೇಳಿ. ಮೂವಿಂಗ್ ಎವರೇಜ್ ಪ್ರಕಾರ ಯಾವುದು ಸಮೀಪ ಇಲ್ಲ. ನಾವೇನ್ ಮಾಡ್ತೀನಿ, ವಾಪಸ್ ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ತೀನಿ sir why these two levels are very very important. So earlier level of resistance, okay, earlier level of break down and retest and earlier level of resistance and market ಈ ಜಾಗನ ಪ್ರತಿ ಸಲ ಹೋಲ್ಡ್ ಮಾಡ್ತಿದ್ದಾನೆ. So forty nine thousand six hundred the down side and fifty thousand two hundred the upper side. So ಆರ್ನೂರು ಪಾಯಿಂಟ್ ಒಳಗಡೆನೆ ಮಾರ್ಕೆಟ್ ನಾಲ್ಕು ದಿನ ಟೈಮ್ ಕಳೆದ್ ಬಿಟ್ಟಿದ್ದಾನೆ ಈಗ. ಸೊ ಒಂದಂತೂ ಈಸಿಲಿ ಗೊತ್ತಾಯ್ತು ಯಾರು ಸ್ಟ್ರಾಂಗಲ್ ಮಾಡಿದ್ರೆ ದುಡ್ಡು ಮಾಡಿರ್ತಾರೆ ಅಂತೇಳಿ. ಎನಿವೇ ಓ I data ಕೂಡ ಬೀಳ್ತಾ ಇತ್ತು after the election results. So ಅದನ್ನ ಕೂಡ ಎನ್ಕ್ಯಾಶ್ ಮಾಡಿರಬಹುದು ಕೆಲವೊಂದು ಜನ. ಸೊ ಟ್ರೆಂಡಿ ಟ್ರೆಂಡ್ ಯಾವಾಗ ಸಿಗಬಹುದು, ಫಿಫ್ಟಿ ತೌಸಂಡ್ ಟೂ ಹಂಡ್ರೆಡ್ ಮೇಲೆಗಡೆ ಹೋದರೆ ನಿಮಗೆ ಈಸಿ ಟ್ರೇಡ್ ಸಿಗುತ್ತೆ. Fifty thousand five hundred to fifty thousand eight hundred ವರೆಗೂ ಸಿಗಬಹುದು. Because ಅಲ್ಲಿವರೆಗೂ ಯಾವುದೇ ರಿಜೆಕ್ಷನ್ಸ್ ಅಷ್ಟು ನೀಟ್ ಆಗಿಲ್ಲ. ಸೊ ನಾವೇನ್ ಮಾಡೋಣ, ಫಿಫ್ಟಿ ತೌಸಂಡ್ ಟೂ ಹಂಡ್ರೆಡ್ ಮೇಲೆಗಡೆ ಹೋದ್ರೆ ಪೊಸಿಷನ್ ಸೈಸಿಂಗ್ ಜಾಸ್ತಿ ಮಾಡ್ತೀವಿ, ನೀಟಾಗಿ ಟ್ರೇಡ್ ಮಾಡ್ತೀವಿ ಅಂಡ್ ಪ್ರಾಪರ್ ಪ್ರಾಫಿಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಇಲ್ಲ ಮಾರ್ಕೆಟ್ ನಲ್ಲಿ ಇದೇ ಝೋನ್ಸ್ ಒಳಗಡೆ around fifty thousand, forty nine eight hundred, fifty thousand ಇಲ್ಲೆಲ್ಲ ಓಪನ್ ಆದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಮಾರ್ಕೆಟ್ ಝೋನ್ ಟು ಝೋನ್ ಈ ಝೋನ್ ಇಂದ ಹೋಗ್ತದೆ, ಇಲ್ಲಿಂದ ಸೆಲ್ಲಿಂಗ್ ಆಗ್ತದೆ, ಮತ್ತೆ ಕೆಳಗಡೆ ಬರ್ತದೆ. ಎಸ್ ಸರ್. ಇಲ್ಲ ಮಾರ್ಕೆಟ್ ನಲ್ಲಿ ಇಲ್ಲೇನೋ ಓಪನ್ ಆಗ್ತದೆ, ಫೋರ್ಟಿ ನೈನ್ ಸಿಕ್ಸ್ ಹಂಡ್ರೆಡ್ ಹತ್ರ ಓಪನ್ ಆಗ್ತದೆ. ಎಸ್, ಇದು ಬ್ರೇಕ್ ಡೌನ್ ಆಗುದಿಲ್ಲ, ಲೋವರ್ ಆಗಿ ತೋರಿಸೋದಿಲ್ಲ. ಮಾರ್ಕೆಟ್ ಏನ್ ಮಾಡ್ತಾನೆ, ಮತ್ತೆ ಮೇಲ್ಗಡೆ ಹೋಗ್ತಾನೆ, ಟೈಮ್ ಪಾಸ್ ಮಾಡ್ತಾ ಇದೇ ರೀತಿ ಟೈಮ್ ಪಾಸ್ ಆಗ್ತದೆ. ಸೊ ಒನ್ ಈಸಿ ಇದೇನಪ್ಪಾ ಅಂದ್ರೆ ಈ ಸಮೀಪ ಇರೋದು ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ಸಮೀಪ ಅದಲ್ಲ market close. So forty nine thousand six hundred ಕೆಳಗಡೆ ಕ್ಲೋಸ್ ಕೊಟ್ಟೇ ಬಿಟ್ಟ. ಓಕೆ, ಹೈಯೆಸ್ಟ್ ಪ್ರಾಬಬಿಲಿಟಿ ಇದೆ because ಸಮೀಪ ಮಾರ್ಕೆಟ್ ಈಗ ಸ್ವಲ್ಪ ವಾಲದಂಗೆ ಕಾಣ್ತದೆ ಡೌನ್ ಸೈಡ್ ನಲ್ಲಿ. Forty nine seven six hundred ಕೆಳಗಡೆ ಗ್ಯಾಪ್ ಡೌನ್ ಆಗಿದಾನೆ ಅಥವಾ ಬ್ರೇಕ್ ಡೌನ್ ಕೂಡ ಕ್ರಿಯೇಟ್ ಮಾಡಿದಾನೆ, ಫ್ಲಾಟ್ ಆಗ್ಲಿ ಅಥವಾ ಗ್ಯಾಪ್ ಡೌನ್ ಆಗ್ಲಿ. ನಾವು ಏನ್ ಎಕ್ಸ್ಪೆಕ್ಟೇಷನ್ ಮಾಡೋಣ, ಫೋರ್ಟಿ ನೈನ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಲೋವರ್ ಆಗ್ಲಿ ಟ್ರೇಡ್ ತಗೊಳಿಕ್ ಶುರು ಮಾಡೋಣ. ನಮ್ಮ ಟಾರ್ಗೆಟ್ ಏನ್ ಮಾಡೋಣ, ಈಸಿ ಇದು ಯಾವ್ದಪ್ಪ ಅಂದ್ರೆ ಫೋರ್ಟಿ ನೈನ್ ತೌಸಂಡ್ ಲೆವೆಲ್. ಯಾಕೆ ಮಾರ್ಕೆಟ್ ಅಲ್ಲಿ ಪ್ರತಿ ಸಲ ನೋಡ್ಕೊಳ್ಳಿ ನಿಂತ್ಕೊಂಡಿದ್ದಾನೆ, ಡಬ್ಲ್ಯೂ ಪ್ಯಾಟರ್ನ್ ಮಾಡ್ಕೊಂಡಿದ್ದಾನೆ. Why not buyers here sir, ಇಲ್ಲಿ ಬಯರ್ಸ್ ಇದ್ದಾರೆ. ಸೊ ನಾವು forty nine six hundred break down ಆದ್ರೆ ಈಸಿಯೆಸ್ಟ್ ಇದೆ ಲೋವರ್ ಹೈ ಆದ್ರೆ. ಓಕೆ, ಅಂಡ್ ಕ್ಯಾಂಡಲ್ ಕ್ಲೋಸ್ ಅನ್ನ ಯಾವಾಗ್ಲೂ ಕಾಯ್ಕೊಳ್ಳಿ. ಓಕೆ, ಇಲ್ಲಿ ಮೇಲ್ಗಡೆ ಹೋದ್ರೆ ಈಸಿಯೆಸ್ಟ್ ಇದೆ, position sizing the best position sizing ಇಲ್ಲಿ ಮತ್ತು ಇಲ್ಲಿ ಮಾಡಬಹುದು. ಇಲ್ಲ ಪೊಸಿಷನ್ ಸೈಸಿಂಗ್ ಕಡಿಮೆ ಮಾಡಬಹುದಪ್ಪ ಅಂದ್ರೆ ಫಿಫ್ಟಿ ತೌಸಂಡ್ ಟೂ ಹಂಡ್ರೆಡ್ ಹತ್ರ ಹತ್ರ ಬಂದ್ರೆ ಇಲ್ಲಿ ಪ್ಯಾಟರ್ನ್ಸ್ ನೋಡಿ ನೀವು ಒಂದು ಪೊಸಿಷನ್ ಸೈಸಿಂಗ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತೀರಿ. ಇಲ್ಲ ಫೋರ್ಟಿ ನೈನ್ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಸಿಗ್ತದಪ್ಪ, ಇಲ್ಲಿಂದ ನಾನು ಬುಲ್ಲಿಶ್ ಹೋಗ್ಬೋದು, ಪ್ಯಾಟರ್ನ್ ಸಿಗ್ತಾ ಇದೆ ಅಂದ್ರೆ ನೀವು ಇಲ್ಲಿ ಪೊಸಿಷನ್ ಸೈಸಿಂಗ್ ಕಡಿಮೆ ಮಾಡ್ತೀರಿ. ಈ ರೀತಿ ಬೌಂಡ್ರಿ ಟ್ರೇಡಿಂಗ್ ಮಾಡ್ತೀರಿ ಇನ್ ಕೇಸ್ ಮಾರ್ಕೆಟ್ ನಡುವೆ ಇದ್ರೆ. ಸೊ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಫಿಫ್ಟಿ ತೌಸಂಡ್ ಹತ್ರ ಹತ್ರನೇ ಬಹಳ ಟೈಮ್ ಪಾಸ್ ಮಾಡ್ತೀರಾ ಅಂದ್ರೆ ಸ್ಟಾರ್ಡಲ್ ಸ್ಟ್ರಾಂಗ್ಗಳನ್ನ ಮಾಡ್ಲಿಕ್ಕೆ ಜಾಸ್ತಿ ಪ್ರಯತ್ನ ಪಡ್ತೀರಿ. Okay, gap up in case ಆದ್ರೂ ಕೂಡ ಫಿಫ್ಟಿ ತೌಸಂಡ್ ಟೂ ಹಂಡ್ರೆಡ್ ಹತ್ರ ಕೂಡ ಕೂಡ ಸೆಲ್ಲಿಂಗ್ ಸಿಗ್ಬೋದು. ಇದನ್ನ ದಾಟಿದ್ರೆ ಟ್ರೇಡ್ ಸಿಗ್ಬೋದು. Gap down forty nine six hundred ಕೆಳಗೆ ಹೊಡೆದ್ರೆ ಸೆಲ್ ಸಿಗ್ಬೋದು. ಈ ರೀತಿ ನಾವು ಡಿಸ್ಕಷನ್ ಮಾಡಿದ್ವಿ. Okay, anyway O I data ನೋಡು ಇವತ್ತು ಉಪಯೋಗ ಇಲ್ಲ, because ಇವತ್ತೇ ಇದರದ್ದು ಎಕ್ಸ್ಪೈರ್ ಆಗಿದೆ. ಅದ್ರ ಜೊತೆಗೆ ಒಂದು ಲಾಸ್ಟ್ ಟು ಲಾಸ್ಟ್ ಏನ್ ಮಾಡ್ತೀವಿ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಒಂದು ಟೆಕ್ನಿಕಲಿ ಡ್ರಾ ಮಾಡ್ತೀವಿ. ಸಿ So here this is a trend line. ಓಕೆನಾ? Fine, super. Okay, because multiple points ಇಲ್ಲಿ ನಮಗೆ ಜೋಡಣೆ ಆಗ್ತಾ ಇದೆ. ಸೊ ಪ್ರೊವೈಡೆಡ್ ಇದನ್ನ ದಾಟಿದ್ರೆ maximum forty nine six hundred. So logically think ಮಾಡಿದ್ರೆ ಎರಡೂ ಲೆವೆಲ್, ಓಕೆ, ಟ್ರೆಂಡ್ ಲೈನ್ ಹೌದು, ಸಪೋರ್ಟ್ ಅನ್ನ ಬ್ರೇಕ್ ಮಾಡ್ತಾನೆ ಅಂದ್ರೆ forty nine thousand six hundred down side break ಅಂತ ನೀವು ಇಲ್ಲಿ ತಲೆಯಲ್ಲಿ ಇಟ್ಕೊಳ್ತೀರಿ. So in the mean time ನೀವು ಅರ್ಥ ಕೂಡ ಮಾಡ್ಕೊಳ್ಬೇಕು, ಮಾರ್ಕೆಟ್ ಇನ್ ಕೇಸ್ ಏನೋ ಮಾರ್ಕೆಟ್ ಮೇಲ್ಗಡೆ ಹೋದ್ರು ಕೂಡ ಇನ್ನು major trend line resistance draw ಮಾಡಿದ್ರೆ this one, okay, fifty thousand five hundred ಸಿಗುವ ಚಾನ್ಸ್ ಇದೆ in case fifty thousand two hundred ದಾಟಿದ್ರೆ. ಈ ರೀತಿ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಸಪೋರ್ಟು ನೀವು ನೀಟಾಗಿ ಡ್ರಾ ಮಾಡಿದ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ, ನೀಟಾಗಿ ಕಲ್ಕೊಳ್ತೀರಿ ಯಾವಾಗಿದ್ರು ನಾವು ಇದನ್ನ ಮಾಡುವಾಗ. ಸೊ ವಿಡಿಯೋ ಉದ್ದ ಆದ್ರೂ ಕೂಡ ಕಲಿಕೆ ಜಾಸ್ತಿ ಇಂಪಾರ್ಟೆಂಟ್ ಇದೆ. ಸೊ ಫಿನ್ ನಿಫ್ಟಿ ನೋಡ್ಕೊಳ್ರಿ, ಆಲ್ಮೋಸ್ಟ್ ಏನಿದೆ ಡೇ ಕ್ಯಾಂಡಲ್ ಪ್ರಕಾರ ಕೂಡ same to same bank Nifty, ಏನು ಅದ್ರೊಳಗೇನು ಚೇಂಜಸ್ ಇಲ್ಲ. ನಾನೇನ್ ಮಾಡ್ತೀನಿ, ಎಲ್ಲ ಕ್ಲೀನ್ ಅಪ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ ಅದನ್ನು ಕೂಡ ಡ್ರಾ ಮಾಡೋಣ. ಹಾರಿಜೆಂಟಲ್ ಲೈನ್ ತಗೋತೀನಿ. Yes, this is a horizontal ray ತಗೋಣ. See, this is a common line. Market twenty two thousand three hundred ದಾಟ್ತಾ ಇಲ್ಲ, ಮೇಲ್ಗಡೆ ಕೆಳಗಡೆ twenty three thousand so twenty two thousand one hundred fifty level ಇದೆ. ಸೊ ಇದ್ರೊಳಗಡೆ ಮಾರ್ಕೆಟ್ ಇದೆ. ನಾನೇನ್ ಮಾಡ್ತೀನಿ, ವಾಪಸ್ ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ಬಿಟ್ಟು yes, same to same bank Nifty ತರ ಇದೆ. ಇನ್ ಕೇಸ್ ನಿಮಗೆ twenty three twenty two thousand three hundred ಮೇಲ್ಗಡೆ ಹೋದ್ರೆ ಟ್ರೇಡ್ ಸಿಗುತ್ತೆ, ಈಸಿ ಟ್ರೇಡ್. ಓಕೆ, ಕೆಳಗಡೆ twenty two thousand one hundred thirty six ಅಥವಾ ಒನ್ ಫೋರ್ಟಿ ಲೆವೆಲ್ ಇದರ ಕೆಳಗಡೆ ಹೋದ್ರೆ ಒಂದು ಟ್ರೇಡ್ ಸಿಗುವ ಚಾನ್ಸಸ್ ಹೆವಿ ಇದೆ. ಸೊ ಇದನ್ನು ಕೂಡ ನೀಟಾಗಿ ನೀವು ಎನ್ಕ್ಯಾಶ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ನಡುವೆ ಆದ್ರೆ ಆಲ್ಮೋಸ್ಟ್ ಅವಾಯ್ಡ್ ಮಾಡ್ಕೊಳ್ಳಿ ಅಂತ ನನ್ನ ಒಂದು ಸಜೆಷನ್ ಇದೆ. ಇಲ್ಲ ಅಂದ್ರೆ ಎಸ್ ಸರ್, ಈ ಬೌಂಡ್ರಿ ಸಿಕ್ಕ ಸೆಲ್ಲಿಂಗ್ ಪಾರ್ಟ್ನರ್ ಸಿಗ್ತಾ ಇದೆ, do for a trade with small S L. ಇಲ್ಲ sir, twenty two one hundred ಹತ್ರ ಹತ್ರ ಸಿಗ್ತದಾನೆ, ಹೈಯರ್ ಲೋ ಮಾಡ್ತಾನೆ, ಇಲ್ಲಿ ಟ್ರೇಡ್ ತೋರಿ. ಅಥವಾ but side ways price action ನೋಡ್ತೀವಿ, because sellers pressure ಇದೆ ಅಂಡ್ ಬಯರ್ಸ್ ಇಲ್ಲಿ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಸೈಡ್ ವೇಸ್ ಟು ಅಪ್ಸೈಡ್ ಅಥವಾ ಸ್ಲೋ ಆಗಿ ಮೇಲ್ಗಡೆ ಹೋಗ್ತಾನೆ. ಆಪ್ಷನ್ ಬೈಯಿಂಗ್ ಇಂದ ನೀಟಾಗಿ ದುಡ್ಡಾಗೋದಿಲ್ಲ. ಸೊ ಮಾರ್ಕೆಟ್ ಅಲ್ಲಿ ಇದ್ರ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಸ್ಟ್ರಾಂಗಲ್ ಗಳನ್ನ ಮಾಡ್ಲಿಕ್ಕೆ ಜಾಸ್ತಿ ಪ್ರಯತ್ನ ಪಡ್ತೀರಿ ಅನ್ನೋ ಒಂದು ಒಂದು ಸಲಹೆ ಕೊಡಬಹುದು. Yes, this is a position sizing, this is a position sizing neat ಆಗಿದೆ, because resistance ಇದೆ, ಸಪೋರ್ಟ್ ಇದೆ, ಯಾರಾದ್ರೂ ಒಂದ್ ಕಡೆ ಆದ್ರೂ ಗೆಲ್ಲಬೇಕು. ಓಕೆ, ರೆಸಿಸ್ಟೆನ್ಸ್ ಬ್ರೇಕ್ ಆದ್ರೆ ಏನಾಗುತ್ತೆ ಸರ್, ಬಯರ್ಸ್ ಗೆಲ್ತಾರ, ಮೇಲ್ಗಡೆ ಹೋಗುತ್ತೆ. ಸಪೋರ್ಟ್ ಬ್ರೇಕ್ ಡೌನ್ ಆದ್ರೆ ಏನಾಗುತ್ತೆ ಸರ್, ಸರ್ ಸೆಲ್ಲರ್ಸ್ ಗೆಲ್ತಾರ, ಕೆಳಗಡೆ ಹೋಗ್ತದೆ. ನಡುವೆ ನಾವು ಏನ್ ಮಾಟ ಆಟ ಮಾಡಿ ಏನಾದ್ರು ಮಾಡೋದಿದೆ, ರೈಟ್? ಸೊ ಈ ರೀತಿ ಪ್ಲಾನ್ ಹಾಕೊಳ್ಳಿ. ಸೊ ಎನಿವೇ ಆಪ್ಷನ್ ಚೇನ್ ನೋಡೋಣ, because ಇದ್ರದಂತೂ ಎಕ್ಸ್ಪೈರಿ ಈ ಮಂಗಳವಾರ ಬರೋ ಮಂಗಳವಾರ ಏಯ್ಟೀನ್ ಜೂನ್ ಇದೆ. ಸೊ ನಾ ಏನ್ ಮಾಡ್ತೀನಿ, major support as per the O I data twenty two thousand two hundred ಅಂತ ಥಿಂಕ್ ಮಾಡ್ತೀನಿ. Yes, okay, twenty two one hundred ಹತ್ರ ಯಾವುದೇ ರೀತಿ ಹೈಯೆಸ್ಟ್ ಓ I data ಇಲ್ಲ, but one point eight one is okay sir. So but twenty two three hundred technical chart ಪ್ರಕಾರ ಕೂಡ ಹೌದು, ಓ I data ಪ್ರಕಾರ ಕೂಡ ಹೆವಿ ಓ I data ಇದೆ. ಎಷ್ಟಪ್ಪ, ನಾಲ್ಕೂವರೆ ಲಕ್ಷ. So twenty two thousand three hundred ದಾಟಿದ್ರೆ trade ಚೆನ್ನಾಗಿ ಸಿಗ್ತದೆ, ಇಲ್ಲ ಕೆಳಗಡೆ ಟ್ವೆಂಟಿ ಟು ಒನ್ ಹಂಡ್ರೆಡ್ ಕೆಳಗೆ ದಾಟಿದ್ರೆ ಚೆನ್ನಾಗಿರೋ ಪೊಸಿಷನ್ ಸೈಜಿಂಗ್ ಮಾಡಬಹುದು. ಈ ರೀತಿ ಪ್ಲಾನ್ ಮಾಡ್ಕೊಂಡಿದ್ರಿ ಅಂಡ್ ಸ್ಟ್ರಿಕ್ಟ್ ಡಿಸಿಪ್ಲಿನ್ ಮಾತ್ರ ಮೇಂಟೈನ್ ಮಾಡ್ಕೊಳ್ಳಿ. Yes, because in case breakout ಆದಪ್ಪ suddenly ನನಗೆ ಓಕೆ ಗ್ರೀನ್ ಕ್ಯಾಂಡಲ್ ಕಂಡ, no trade sir, wait for it, candle close ಆಗಲಿ. ಗ್ರೀನೇ ಕ್ಲೋಸ್ ಆಗುತ್ತೆ ಅನ್ನೋದು ಕಾಯೋದು ಯಾವಾಗ ಅಂದ್ರೆ ಕ್ಯಾಂಡಲ್ ಕ್ಲೋಸ್ ಆದ್ಮೇಲೆ ಗೊತ್ತಾಗುತ್ತೆ. ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ತಗೊಳ್ಳಿ, ನೀಟಾಗಿ ಮೊಮೆಂಟಮ್ ಆಗ್ತದೆ.
So market twenty two three hundred ದಾಟಿದೆ, twenty two five hundred ವರೆಗೂ ಹೋಗಬಹುದು. Because next level of resistance ಇರೋದು ಅಲ್ಲೇ, because ಅಲ್ಲಿ ಗ್ಯಾಪ್ ಏರಿಯಾ ಕಾಯ್ಕೊಂಡು ಕೂತ್ಕೊಂಡಿದೆ. ಸೊ do understand, market ನಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಪೇಷನ್ಸ್ ಬೇಕು. ಪೇಷನ್ಸ್ ದುಡ್ಡು ಆಗೇ ಆಗ್ತದೆ, ಯಾಕೆ ಆಗೋದಿಲ್ಲ? ವಿತ್ ಚಾಲೆಂಜ್ ನಾನು ಕೂಡ ನಿಮ್ಗೆ ಹೇಳ್ಕೊಡ್ತೀನಿ, don't worry. ನಾಳೆ ನಾವು ಯೂಟ್ಯೂಬ್ ಲೈವ್ ಅಲ್ಲಿ ಬರ್ತಾ ಇದೀವಿ. ಇನ್ ಕೇಸ್ ಯಾರಿಗಾದ್ರೂ ಏನ್ ಡೌಟ್ಸ್ ಇದ್ರೆ ಕ್ಲಾರಿಫೈ ಮಾಡ್ಕೋತೀರಿ. ಏನೇ ಕ್ವೆಶನ್ಸ್ ಇದ್ರು ಕೂಡ ನಾವು ಕ್ಲಾರಿಫೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಇನ್ the mean time ಏನೋ ಚೇಂಜಸ್ ಇದ್ದಪ್ಪ ನಮಗೆ, ಓಕೆ, ನಾವು ಏನೇನು ಡಿಸ್ಕಷನ್ ಮಾಡಿದ್ವಿ ಪ್ಲಾನ್ ಒಳಗಡೆ, ಅದ್ರ ಬಗ್ಗೆ ನಾನು ಅಪ್ಡೇಟ್ಸ್ ಕೊಡ್ಬೇಕಾದ್ರೆ ನಿಮಗೆ ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಥವಾ ವಾಟ್ಸ್ಆಪ್ ಚಾನಲ್ ಲಿಂಕ್ಸ್ ಇದೆ ಕೆಳಗಡೆ, ಅದನ್ನ ಹೋಗಿ ನೋಡ್ಕೊಳ್ಳಿ, ಜಾಯ್ನ್ ಆಗಿ. ಓಕೆ, ಲೈವ್ ಅಪ್ಡೇಟ್ ಸಿಗುತ್ತೆ. ಕಲಿಕೆ ಇಂಪಾರ್ಟೆನ್ಸ್, ದುಡ್ಡು ಯಾರು ಬೇಕಾದ್ರೂ ಮಾಡ್ತಾರೆ, ಎಜುಕೇಶನ್ ತಗೊಳ್ಳಿ. Okay, because at the end ನಾನು ಯೂಟ್ಯೂಬ್ ಲೈವ್ ಇದ್ದ ಕೂಡ ನಿಮ್ಗೆ ಏನ್ ಕೇಳ್ತೀನಿ, ಕಾಲ್ಸ್ ಕೊಡೋದಿಲ್ಲ, ಬಟ್ ಕಲಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. Yes, this is O I data, ಈ ರೀತಿ ಓದಬೇಕು, ಈ ರೀತಿ ನೀವು ಕ್ಯಾಂಡಲ್ಸ್ಟಿಕ್ಸ್ ಪ್ಯಾಟರ್ನ್ ನೋಡ್ಕೋಬೇಕು, ಈ ರೀತಿ ಟ್ರೇಡ್ ಆಗುತ್ತೆ ಅನ್ನೋದನ್ನ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಅದನ್ನ ಕಲ್ಕೊಳ್ಳಿಕ್ಕೆ ನಾಳೆ ಜಾಯ್ನ್ ಆಗ್ತೀರ ಅಂತ ತಿಳ್ಕೊಂಡಿದ್ದೀನಿ. ಎನಿವೇ, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಏನ್ ಮಾಡ್ತೀರಿಯಪ್ಪ ಅಂದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.